ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, RD ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ದಿನಾಂಕ 7-10-2025ರಂದು ಪ್ರಸಕ್ತ ಸಾಲಿನ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನು ತಾಲೂಕಾ ಆಡಳಿತದ ವತಿಯಿಂದ ಆಚರಿಸುವ ಕುರಿತಂತೆ ಪೂರ್ವಭಾವಿ ಸಿದ್ಧತಾ ಸಭೆಯನ್ನು ತಹಸೀಲ್ದಾರ್ ಕಾರ್ಯಾಲಯ ಜಮಖಂಡಿ ಇಲ್ಲಿನ ಸಭಾಭವನದಲ್ಲಿ ದಿನಾಂಕ 22-9-2025ರಂದು ಬೆಳಿಗ್ಗೆ 10:30 ಗಂಟೆಗೆ ಕರೆಯಲಾಗಿತ್ತು. ಈ ಪೂರ್ವಭಾವಿ ಸಭೆಯಲ್ಲಿ ಎಲ್ಲ ಸರ್ಕಾರಿ ಅಧಿಕಾರಿಗಳು ಮತ್ತು ವಾಲ್ಮೀಕಿ ಹಿರಿಯರು ಮತ್ತು ಪತ್ರಕರ್ತರು ಭಾಗಿಯಾಗಿದ್ದರು. ವರದಿ ರವಿ ದೊಡ್ಮಣಿ, RD news, Jamkhandi.
ಮುದ್ರಣ ಸೇವೆ, ಆಯುಕ್ತರು, ನಗರಸಭೆ ಜಮಖಂಡಿ. ಸಮಾರಂಭದ ಸ್ವಾಗತ ಗೀತೆ, ನಾಡಗೀತೆ ಶಾಲಾ ವಿದ್ಯಾರ್ಥಿಗಳು ನೆರವೇರಿಸುವುದು ಹಾಗೂ ಕಾರ್ಯಕ್ರಮ ನಿರೂಪಣೆ ಕೆಲಸ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಜಮಖಂಡಿ. ಜಯಂತಿ ಕಾರ್ಯಕ್ರಮದ ಮೆರವಣಿಗೆಯಲ್ಲಿ ಎರಡು ಮೇಳಗಳ, ಅಂದರೆ ಕರಡಿ ಮೊದಲು ಡೊಳ್ಳು, ಅಬಕಾರಿ ಇಲಾಖೆ, ಅರಣ್ಯ ಇಲಾಖೆ, ಕೃಷಿ ಇಲಾಖೆ, ಸಹಕಾರ ಇಲಾಖೆ ಜಮಖಂಡಿ. ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯ ಮೆರವಣಿಗೆಯ ಭಾವಚಿತ್ರಕ್ಕೆ 5 ಫೂಟ್ ದೊಡ್ಡ ಸೈಜ್ ಹೂವಿನ ಹಾರ ಹಾಗೂ ಸ್ಟೇಜ್ ಮೇಲಿನ ಭಾವಚಿತ್ರಕ್ಕೆ 6 ಫೂಟಿನ ಹೂವಿನ ಹಾರ ಹಾಗೂ ಸಮಾರಂಭದ ಅತಿಥಿಗಳಿಗೆ ಸಮರ್ಪಿಸಲು 30 ಹೂವಿನ ಹಾರ, ಶ್ರೀ ಮಹರ್ಷಿ ವಾಲ್ಮೀಕಿ ಜೀವನ ಚರಿತ್ರೆ ಕುರಿತಾದ ಪುಸ್ತಕಗಳ ಪೂರೈಕೆ ಉಪನೋಂದಣಿ ಅಧಿಕಾರಿಗಳು ಜಮಖಂಡಿ. ಭಾವಚಿತ್ರ ಕಾರ್ಯಕ್ರಮದ ಛಾಯಾಚಿತ್ರವನ್ನು ತೆಗೆಯಲು ವ್ಯವಸ್ಥೆ ಸಹಾಯಕ ಕಾರ್ಮಿಕ ಅಭಿಯಂತರು, PWD Jamkhandi. ಜಯಂತಿ ಉತ್ಸವ ಜರುಗುವ ಸಭಾಭವನದಲ್ಲಿ ಅಲಂಕಾರಿಕ ಹೂ ಕುಂಡಳಿಗಳ ವ್ಯವಸ್ಥೆ ಮಾಡೋದು ಹಿರಿಯ ಸಹಾಯಕ ತೋಟ ನಿರ್ದೇಶಕರು, ತೋಟಗಾರಿಕೆ ಇಲಾಖೆ ಜಮಖಂಡಿ. ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸಾರ್ವಜನಿಕರಿಗೆ ಅಲ್ಪೋಪಹಾರ ಹಾಗೂ ಕುಡಿಯುವ ನೀರಿನ ಕ್ಯಾನ್ಗಳ ವ್ಯವಸ್ಥೆ, ಪಲಾವ್ ಮತ್ತು ಮಜ್ಜಿಗೆ GLBC, PRED, RWS, Akshara Dasoha, land army Jamkhandi. ಕಾರ್ಯಕ್ರಮ ಹಾಗೂ ಮೆರವಣಿಗೆಯಲ್ಲಿ ಪೊಲೀಸ್ ಬಂದೋಬಸ್ತ್ PSI ಶಹರ್ ಠಾಣೆ ಜಮಖಂಡಿ. ಈ ತರ 23ರಲ್ಲಿ, 2023ರಲ್ಲಿ ಮಾಡಿದ ಇದು ಐತೆ. ಅದರ ಪ್ರಕಾರ ನೀವು ಮತ್ತೆ ಏನ್ ಸಲಹೆ ಸೂಚನೆಗಳು ಕೊಡೋದು?